ಹಾಯ್ ಹೆಲೋ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಕ್ಚುಲಿ ಇವತ್ತಿನ ಒಂದು ಬ್ಲಾಗ್ ಬಂದ್ಬಿಟ್ಟು Swarnamrutha Prashana ಅಥವಾ ಸ್ವರ್ಣ ಬಿಂದು ಪ್ರಾಶನ ಅಂತ ಏನ್ ಕರೀತಾರೆ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ ಅಂತ. Because ನನ್ನ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು ಅದ್ರ ಬಗ್ಗೆ. ಅಂಡ್ ತುಂಬಾ ಜನಕ್ಕೆ ಯಾರ್ಯಾರು ನ್ಯೂ ಮಾಮ್ಸ್ ಇದ್ದೀರಾ ಅವ್ರೆಲ್ರಿಗೂ ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ ಅಂತಾನೆ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡ್ದಲೆ ಫುಲ್ ನೋಡಿ, ನಿಜವಾಗ್ಲೂ ತುಂಬಾ ಬೆನಿಫಿಟ್ಸ್ ಇದೆ. ಇದ್ರ ಬಗ್ಗೆ ನಾನು ಸ್ವಲ್ಪ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅಂಡ್ ನಮ್ಮ ಪಾಪುಗೆ ಹಾಕ್ಸಿದ್ಮೇಲೆ ಏನೇನು ಬೆನಿಫಿಟ್ಸ್ ಆಯ್ತು ಅಂತ ನನ್ನ ಎಕ್ಸ್ಪೀರಿಯನ್ಸ್ ಸಹ ಶೇರ್ ಮಾಡ್ಬೇಕು ಅಂತ ಅನ್ಕೊಂಡು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ಅಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಪಾಪು ಮಲಗಿದ್ದ, ಸೊ ನಂಗೆ ಇವತ್ತು ಸ್ವಲ್ಪ ಫ್ರೀ ಸಿಕ್ತು. ಫೋರ್ ಫೈವ್ ಡೇಸ್ ಇಂದಾನು ಬ್ಲಾಗ್ ಮಾಡ್ಬೇಕು ಇದ್ರ ಬಗ್ಗೆ ಅನ್ಕೊಳ್ತಿದ್ದೆ, ಬಟ್ ಆಗ್ತಾ ಇರ್ಲಿಲ್ಲ. ಅಂಡ್ ತುಂಬಾ ಮಳೆಗೆ ಕರೆಂಟೇ ಇಲ್ಲ. ಫುಲ್ ನೈಟ್ ಎಲ್ಲ ಫುಲ್ ಮಳೆ ಬರುತ್ತೆ. ಫುಲ್ ಅಂದ್ರೆ ಫುಲ್ ಗಾಳಿ ಮಳೆ, ಒಂಥರ ಎಲ್ಲಿ ಒಳಗಡೆ ಎಲ್ಲ ನೀರ್ ಬರುತ್ತೆ, ಆ ತರ ಎಲ್ಲ ಆಗ್ಬಿಟ್ಟಿದೆ. ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಂಡ್ ಇವತ್ತುನು ಫುಲ್ಲು ಮೋಡನೆ, ಬಿಸ್ಲೇ ಇಲ್ಲ. ಸೊ ಮಾರ್ನಿಂಗೇ ಬೇಗ ಪಾಪುಗಳ್ದು ಬಟ್ಟೆ ಎಲ್ಲ ವಾಶ್ ಮಾಡೆಲ್ಲ ಒಣಗಾಕಿದ್ವಿ. ಬಟ್ ಮಳೆಗ್ ಮತ್ತೆ ಅಲ್ಲಿ ಮಿಸ್ ಆಗಿ ತಗೊಳ್ತೀವೋ ಇಲ್ವೋ ಅಂತ ಅನ್ಕೊಂಡ್ಬಿಟ್ಟು ಹಟ್ಟದ್ಮೇಲೆ ನಮ್ದು ಆಕ್ಚುಲಿ ಮನೆಗೆ ಸೀಟ್ ಕಬ್ಬಿಣ ಶೀಟ್ ಬರುತ್ತಲ್ಲ ಅದ್ ಹಾಕ್ಸಿದ್ದು. ಸೊ ಅದ್ ಯಾವಾಗ್ಲೂ ಸ್ವಲ್ಪ ಒಂಥರ ಡ್ರೈ ಆಗುತ್ತೆ ಬೇಗ ಅಲ್ಲೆಲ್ಲ ಬಟ್ಟೆಗಳು ಹಾಕಿದ್ರೆ. ಆಲ್ಮೋಸ್ಟ್ ಇನ್ನೊಂದ್ ಸ್ವಲ್ಪ ಒಣಗೋದಿತ್ತು, ಸೊ ತೆಗ್ದಾಕ್ಬಿಟ್ಟಿದೀನಿ. ಅಂಡ್ ಕಸ ಎಲ್ಲ ಹೊಡೆದು ಬಾಗಿಲು ಸಾರ್ಸಾಯ್ತು. ಪೂಜೆ ಮಾಡ್ಬೇಕು ಇನ್ನ, ಫೇಸ್ ವಾಶ್ ಮಾಡ್ಕೊಂಡ್ರು ಅಷ್ಟೇನೆ. ನಮ್ಮನೆ ಮುಂದೆ ಅಂತೂ ಫುಲ್ ವೆದರ್ ಸಖತ್ತಾಗಿರುತ್ತೆ, ಹಕ್ಕಿ ಪಕ್ಷಿಗಳೆಲ್ಲ. ಅಂಡ್ ನಮ್ಮನೆ ಸುಬ್ಬಂಗ್ ಊಟ ಹಾಕಿದ್ರೆ ಫುಲ್ ಗುಬ್ಬಚ್ಚಿಗಳು ಅಂಡ್ ಬೇರೆ ಬೇರೆ ತರದ್ದೆಲ್ಲ ಪಕ್ಷಿಗಳೆಲ್ಲ ಬಂದು ಹಕ್ಕಿ ಕಾಳನ್ನ ತಿಂತಾ ಇರುತ್ತೆ ಅನ್ನೋದಾಗ್ಲೂನೆಲ್ಲ ನೋಡಕ್ ತುಂಬಾ ಒಂಥರ ಖುಷಿ ಆಗುತ್ತೆ. ಆಕ್ಚುಲಿ ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದಾಗ ಫೈವ್ ಓ ಕ್ಲಾಕ್ ಆಗಿತ್ತು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಪಾಪ ಇದೆಲ್ಲ ಅಷ್ಟರಲ್ಲಿ ಒಂದು ಇನ್ಫಾರ್ಮೇಶನ್ ಕೊಡೋಣ ಇದ್ರ ಬಗ್ಗೆ ಅಂತ ಅನ್ಕೊಂಡು, ಆಕ್ಚುಲಿ ಈ ಒಂದು Swarnamrutha Prashana ಅಥವಾ ಸ್ವರ್ಣ ಬಿಂದು ಪ್ರಾಶನ ಅನ್ನೋದನ್ನ ಝೀರೋ ಟು ಸಿಕ್ಸ್ಟೀನ್ ಇಯರ್ಸ್ ಮಕ್ಳಿಗೆ, ಅಂದ್ರೆ ನವಜಾತ ಶಿಶುಗಳು ಹುಟ್ಟಿದ ಮಕ್ಳು ಒಂದ್ ತಿಂಗ್ಳು ಮಕ್ಳದಿಂದ ಹದಿನಾರು ವರ್ಷದ ತನಕ ಮಕ್ಳಿಗೆ ಹಾಕಿಸ್ತಾರೆ. ಅಂಡ್ ನಾನ್ ನಮ್ ಪಾಪುಗೆ ಲಾಸ್ಟ್ ಅಲ್ಲಿ ಹೇಳ್ತೀನಿ ಯಾವ ಮಂತಿಂದ ಹಾಕ್ಸ್ದೆ, ನಂಗೆ ಏನೇನ್ ಬೆನಿಫಿಟ್ಸ್ ಆಯ್ತು ಅಂತ. ಇದನ್ನ ಆಕ್ಚುಲಿ Swarnamrutha Prashana ಅನ್ನೋದನ್ನ ಆಕ್ಚುಲಿ ಪುಷ್ ಪುಷ್ಯ ನಕ್ಷತ್ರ ದಿನ ಹಾಕ್ತದೆ. ಅದು ತಿಂಗಳಲ್ಲಿ ಒಂದಿನ. ಅಂದ್ರೆ ಪುಷ್ಯ ನಕ್ಷತ್ರ ದಿನ ಅಂದ್ರೆ ಪುಷ್ಟಿ ಅಂತಂದ್ರೆ ಬಲ. ಮೇನ್ ಥಿಂಗ್ ಬಂದ್ಬಿಟ್ಟು ಮಕ್ಳುಗಳಿಗೆ ಒಂದು ಬಲ, Immunity Power ನ ಬಿಲ್ಡ್ ಮಾಡುತ್ತೆ ಅನ್ನೋದು. ಅಂಡ್ ಈ ಇನ್ಫೆಕ್ಷನ್ಗಳು ಏನಾದ್ರೂ ಡಿಸೀಸಸ್ ಬೇಗ ಮಕ್ಳಿಗೆ ಅಲರ್ಜಿ ಆಗುತ್ತೆ. ಈಗ ನಮ್ಗೇನೆ ಕೆಮ್ಮು ಶೀತ ಆ ತರದೆಲ್ಲ ಆದ್ರೆ ಬೇಗ ಇನ್ಫೆಕ್ಷನ್ಸ್ ಆಗೋ ತರದಿರುತ್ತೆ, ಅದೆಲ್ಲ ಆಗೋದನ್ನ ತಡೆಗಟ್ಟುತ್ತೆ. And physical growth, like weight correct ಟೈಮ್ಗೆ ಆಗೋತದ್ದು, ಮತ್ತೆ ಹೈಟ್ ಎಲ್ಲ ಮಕ್ಳದ್ದು ಡೆವಲಪ್ ಆಗೋ ತರದ್ದು. ಅಂಡ್ ಮೈನ್ ಬಂದ್ಬಿಟ್ಟು ಬ್ರೈನ್ ಡೆವಲಪ್ಮೆಂಟ್ಗೂ ತುಂಬಾ ಹೆಲ್ಪ್ ಆಗುತ್ತೆ ಹಾಕ್ಸೋದ್ರಿಂದ. ಅಂಡ್ ನೆಕ್ಸ್ಟ್ ಡೈಜೆಸ್ಟಿವ್ ಸಿಸ್ಟಮ್ ಅವ್ರದ್ದು ಇಂಪ್ರೂವ್ ಆಗುತ್ತೆ, ಹಸ್ವಾಗೋದೇ ಆಗ್ಲಿ ಅಂಡ್ ಜೀರ್ಣಕ್ರಿಯೆ ಶಕ್ತಿ ಏನಿದೆ ಅದು ಬ್ಯಾಲೆನ್ಸ್ ಆಗಿ ಹೋಗುತ್ತೆ. ಅಂಡ್ ತುಂಬಾ ಅಂದ್ರೆ ತುಂಬಾ ಮಕ್ಳು ಆಕ್ಟಿವ್ ಆಗ್ತಾರೆ ಅಂತ ನಾನ್ ಕೇಳಿದೀನಿ. ಅಂಡ್ ತುಂಬಾ ಹೆಲ್ತ್ ಇಶ್ಯೂಸ್ ಎಲ್ಲ ಆಗೋದು ಕಮ್ಮಿ ಆಗುತ್ತೆ, ಲೈಕ್ ಕೋಲ್ಡ್ ಫೀವರ್ ಮತ್ತೆ ಕಾಫ್ ಎಲ್ಲ. ನಮ್ಮ ಪಾಪುಗುನು ಸಿಕ್ಸ್ ಸೆವೆನ್ ಮಂತ್ಸ್ ತನಕ ತುಂಬಾ ಅವಾಗ ಅವಾಗ ಕೆಮ್ಮು, ಶೀತ, ಜ್ವರ ಆಗ್ತಾನೆ ಇತ್ತು. ಸೊ ನಾನು ಏಟ್ ಮಂತ್ಸ್ ಇಂದ ಹಾಕ್ಸಿದ್ದು, ಇವಾಗ ಟೂ ಟೈಮ್ಸ್ ಹಾಕ್ತೀನಿ, ಅಂದ್ರೆ ಏಟ್ ಟು ನೈನ್ ಮಂತ್ಸ್ ಹಾಕ್ಸಿದೀನಿ. ಟೆಂತ್ ಮಂತ್ ಆಕ್ಚುಲಿ ಜೂನ್ ಅಲ್ಲಿ ಬರುತ್ತೆ. ನಮ್ಗೆ ಇಲ್ಲಿ ಹಗ್ರೆ ನಿಯರ್ ಆಗುತ್ತೆ. ಸೊ ಹಂಗಾಗಿ ಫಸ್ಟ್ ಟೈಮ್ ಹೋಗ್ಬಿಟ್ಟು ಪಾಪು ಹೆಸರು ಮತ್ತೆ ನಮ್ ಫೋನ್ ನಂಬರ್ ಕೊಟ್ಟು ಮೆನ್ಷನ್ ಅಂದ್ರೆ ಲೈಕ್ ಏನು ರಿಜಿಸ್ಟರ್ ಮಾಡಿಸ್ಬಂದ್ರೆ ಅವರೇನೆ ಯಾವತ್ತಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನೆಕ್ಸ್ಟ್ ಡೇ ನಾಳೆ ಇದೆ ಪುಷ್ಯ ನಕ್ಷತ್ರದ್ದು ಅಂತಂದ್ರೆ ಅದು ಹಿಂದಿನ ದಿನನೇ ನಮ್ಗೆ ಕಾಲ್ ಮಾಡಿ ತಿಳಿಸ್ತಾರೆ, ನಾಳೆ ಇದೆ ಬನ್ನಿ ಅಂತ. ಸೊ ಫಿಫ್ಟಿ ರುಪೀಸ್ ಅಷ್ಟೇನೆ. ಹೊರ್ಗಡೆ ಬೇರೆ ಕಡೆ ಎಲ್ಲ ಹಾಸನಲ್ಲಿ ಧರ್ಮಸ್ಥಳ ಕ್ಲಿನಿಕ್ ಅಲ್ಲೆಲ್ಲಾನು ಎಷ್ಟಿದೆ ಅಂತ ಗೊತ್ತಿಲ್ಲ, around two hundred to five hundred ಆ ತರ ಇದೆ ಅನ್ಸುತ್ತೆ. ಜಸ್ಟ್ ಫಿಫ್ಟಿ ರುಪೀಸ್ ಅಲ್ವಾ, ಅಂಡ್ ಬೆನಿಫಿಟ್ಸ್ ತುಂಬಾ ಇದೆ. ಇದು ಬಂದ್ಬಿಟ್ಟು ಆಯುರ್ವೇದಿಕ್ ಟ್ರೆಡಿಷನಲ್ ಒಂದು ಔಷಧಿ ಅಂತಾನೆ ಹೇಳ್ಬೋದು. ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ನಮ್ ಪಾಪಗ್ ಹಾಕ್ಸಿದ್ಮೇಲೆ ಅವ್ನಿಗೆ ಸ್ವಲ್ಪ ತುಂಬಾ ಹೆಲ್ತ್ ಇಶ್ಯೂಸ್ ಎಲ್ಲ ಕಮ್ಮಿ ಆಗಿದೆ ಆದಷ್ಟುನು. ಅಂಡ್ ಬೇಗ ಅವನಿಗೆ ಇನ್ಫೆಕ್ಷನ್ಸ್ ಆಗಲ್ಲ. ನನಗೇನೆ ಇವಾಗ ಇತ್ತೀಚೆಗೆ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಹೆಲ್ತ್ ಇಶ್ಯೂಸ್ ಲೈಕ್ ಕೋಲ್ಡ್ ಅಥವಾ ಕಾಫ್ ಅವಾಗ ಅವಾಗ ಆಗೋತದ್ದು. ಬಟ್ ಅವನಿಗೆ ಇವಾಗ ಸ್ವಲ್ಪ ಅವಾಯ್ಡ್ ಆಗಿದೆ, ಅದೆಲ್ಲ ಬೇಗ ಆಗ್ತಾ ಇಲ್ಲ. ಸೊ ನಂತರ ಯಾರೂನು ಆ, ಈ ಒಂದು ಏನು ಬೆನಿಫಿಟ್ಸ್ ನ ಲಾಸ್ ಮಾಡ್ಕೊಂಬಿಡಿ ಅಂತ ಹೇಳ್ತೀನಿ, because ನನಗೆ ಗೊತ್ತಿರ್ಲಿಲ್ಲ. ಲೋಯಿ ಅವರು ಹಾಕ್ಸು ಹಾಕ್ಸು ಅಂತಿದ್ರು, ನಾನು ಏ- ಏನಾಗಲ್ಲ ಅನ್ಕೊಂತಿದ್ದೆ. ಅಂಡ್ ಒಬ್ಬೊಬ್ರು ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ, ಇನ್ನೊಬ್ರು ಏನ್ ಹಾಕ್ಸಿದ್ರೆ ಕಾಯಿಲೆನೇ ಆಗಲ್ವಾ ಮಕ್ಳಿಗೆ, ಆ ತರದ್ದೆಲ್ಲ ಕೇಳಿದೀನಿ ನಾನು ಸಜೆಷನ್ಸ್. ಬಟ್ ಹಾಕ್ಸಿದ್ಮೇಲೆ ನನ್ಗೆ ಬೆನಿಫಿಟ್ ಆಯ್ತು. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಅಷ್ಟೇನೆ ಇವತ್ತಿನ ಬ್ಲಾಗ್ ಮಾಡಿ ಮಾಡಿದ್ದು. ಅಂಡ್ ಈ ಒಂದು Swarnamrutha Prashanಕ್ಕೆ ಏನೇನ್ ಯೂಸ್ ಮಾಡ್ತಾರೆ ಅಂತ ಅಂತಂದ್ರೆ, ಫಸ್ಟ್ ಬಂದ್ಬಿಟ್ಟು ಗೋಲ್ಡ್, ಗೋಲ್ಡ್ ಅಂದ್ರೆ ಚಿನ್ನದ, ಆಕ್ಚುಲಿ ಗೋಲ್ಡ್ ಆಶ್ ಅಂತ, ಬಟ್ ಡೈರೆಕ್ಟ್ ಆಗಿ ಚಿನ್ನ ಎಲ್ಲ ಒಳ್ಳೇದಲ್ಲ. ಸೊ ಅದನ್ನ ಆ ರೀತಿ ಕೊಡಲ್ಲ, ಫುಲ್ ಅದನ್ನ ಏನು ಬೆಂಕಿಯಲ್ಲಿ ಚೆನ್ನಾಗಿ ಕಾಯಿಸಿ ಅಂದ್ ಕಾಯಿಸಿ ಅದನ್ನ ಫುಲ್ ಪೌಡರ್ ರೀತಿ ಸ್ಮೂತ್ ಆಗಿ ಪೇಸ್ಟ್ ಸ್ಮೂತ್ ಆಗಿ ಒಂದು ಪೌಡರ್ ಬರುತ್ತಲ್ಲ ಆ ರೀತಿ ಮಾಡ್ಕೊಂಡು ಅದನ್ನ ಒಂದು ಯೂಸ್ ಮಾಡ್ತಾರೆ. ಅಂಡ್ ಬ್ರಾಹ್ಮಿ ಅನ್ನೋದು ಮತ್ತೆ ಅಶ್ವಗಂಧ ಅಂಡ್ ತುಪ್ಪ, ಪ್ಯೂರ್ ತುಪ್ಪ, ಆ, ಅದು ಎಷ್ಟು ಕ್ವಾಂಟಿಟಿಗೆ ಬೇಕು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ, ಲೈಕ್ ಒಂದು ಅದು ಹನಿ ಹನಿನೂ ಸಹ ಯೂಸ್ ಮಾಡ್ತಾರೆ ಜೇನುತುಪ್ಪನ. ಅದು ಒಂದು ಲಿಕ್ವಿಡ್ ಟೈಪ್ ಅಲ್ಲಿ ಇರುತ್ತೆ. ಸೊ ಹಂಗಾಗಿ ಎಲ್ಲದನ್ನು ಅಂಡ್ ಇನ್ನೂ ಕೆಲವೊಂದು ಯಾವ್ದಾವ್ದೋ ಆಯುರ್ವೇದಿಕ್ ಟ್ರೆಡಿಷನಲ್ ಮೆಡಿಸಿನ್ಸ್ ಗಳನ್ನ ಯೂಸ್ ಮಾಡಿ ಮಾಡಿರ್ತಾರೆ. ತುಂಬಾ ನಿಜವಾಗ್ಲೂ ಬೆನಿಫಿಟ್ಸ್ ಇದೆ. ನೀವು ಹಾಕ್ಸಿ. ನಾನ್ ನಾನು ಆಕ್ಚುಲಿ ಏಟ್ ಮಂತ್ಸ್ ತನಕ ಹಾಕ್ಸ್ಲಿಲ್ಲ, ಇವಾಗ ಅನಿಸ್ತಾ ಇದೆ. ಫಸ್ಟಿಂದಾನು ಹಾಕ್ಸಿದ್ರೆ ಅವನಿಗೆ ತುಂಬಾ ಹಾಸ್ಪಿಟಲ್ಗಳಿಗೆ ಎಷ್ಟೋ ಸಲ ಕರ್ಕೊಂಡು ಹೋಗಿದ್ದೀನಿ, ಅದೆಲ್ಲಾನು ಸ್ವಲ್ಪ ಅವಾಯ್ಡ್ ಆಗೋದು ಅಂತ. ಬಟ್ ನಾನು ಹಾಕಿಸ್ಬೇಕು, ಮುಂದೆನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದೀನಿ. ಟೂ ಟೈಮ್ಸ್ ಹಾಕ್ಸಿದೀವಿ. ತುಂಬಾ ಅಂದ್ರೆ ತುಂಬಾನೇ ಅವನಿಗೆ ಹೆಲ್ತ್ ಇಶ್ಯೂಸ್ ಡೌನ್ ಆಗಿದೆ. ನೀವು ಯಾರಾದ್ರೂ ಹೊಸದಾಗಿ ನ್ಯೂ ಮಾಮ್ ಇರೋರು ಅಂಡ್ ನನ್ನಿಂದನೂ ಕೆಲವೊಬ್ರು ಫ್ರೆಂಡ್ಸ್ಗಳು ಒಂದು ಟೂ ಚಿಲ್ಡ್ರನ್ಸ್ ನ್ಯೂ ಮಾಮ್ಸ್ ಇರೋರನ್ನೇ ಹಾಕ್ಸಿದ್ದಾರೆ. ನಾನು ಹಾಕ್ಸಿರೋದನ್ನ ಕೇಳಿ ನನ್ನ ಸಜೆಷನ್ ತಿಳ್ಕೊಂಡು.
ಅಂಡ್ ನಮ್ಮನೆ ಹಕ್ಕಿ ಪಕ್ಷಿಗಳೆಲ್ಲ ಚಿವ್ ಚಿವ್ ಅಂತ ಇದೆ. ಆಕ್ಚುಲಿ ಇವತ್ತು ಆಚೆ ಕಡೆ ಕೂತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದ್ರೆ ವಿಂಡೋ ಓಪನ್ ಮಾಡ್ಕೊಂಡಿದ್ದೀನಿ, ಪಾಪು ಹತ್ರ ಕೇಳಿಸುತ್ತೆ ಅಂತ. ಅಂಡ್ ಯಾರು ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಹಾಕ್ಸಿ, ತುಂಬಾ ಒಳ್ಳೇದು. ನಾನೇ ಹಾಕ್ಸೋದ್ ಬೇಡ ಅನ್ಕೊಂತಿದ್ದೆ, ಬಟ್ ಹಾಕ್ಸಿದ್ಮೇಲೆ ನನ್ಗೆ ಅದ್ರ ಬೆನಿಫಿಟ್ಸ್ ಗೊತ್ತಾಯ್ತು. ತುಂಬಾ ಚೆನ್ನಾಗಿ ಚುರುಕಾಗಿ ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ ಆಗೋದು ಅಂಡ್ ಅವರ ಒಂದು ಬಾಡಿ ಗೈನ್ ಆಗೋದು, physical strength. Actually main thing ಬಂದ್ಬಿಟ್ಟು Immunity Power ನಿಜವಾಗ್ಲೂ ಇನ್ಕ್ರೀಸ್ ಆಗುತ್ತೆ. ಅವ್ರಿಗೆ ಇನ್ಫೆಕ್ಷನ್ಸ್ ಎಲ್ಲಾನು ತಡೆಗಟ್ಟುತ್ತೆ. ಏನಾದ್ರು ಅಲರ್ಜಿಸ್ ಆಗೋ ತರದ್ದು ಆ ತರದನ್ನೆಲ್ಲ ನಿಜವಾಗ್ಲೂ ತುಂಬಾ ಒಂದು ಬೆನಿಫಿಟ್ಸ್ ಇದೆ ಅಂತಾನೆ ಹೇಳ್ಬೋದು. ನಾನು ಸಹ ಹಾಕಿಸ್ತೀನಿ. ಯಾರ್ಯಾರು ಇನ್ನೂ ಹಾಕ್ಸೋಕೆ ಸ್ಟಾರ್ಟ್ ಮಾಡಿಲ್ಲ ಅಂಡ್ ಇದ್ರ ಬಗ್ಗೆ ಗೊತ್ತಿಲ್ಲ, ಈ ವ್ಲಾಗ್ ನ ಫುಲ್ ನೋಡಿದೀರಾ ಅಂತ ಅನ್ಕೊಂಡು ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಅಂಡ್ ಇಷ್ಟೇ, ಇನ್ನೇನ್ ಹೇಳೋದು, ನಾನಂತೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ತುಂಬಾ ಎಲ್ಲೋ ಕಡೆ ಹೋಗಿ ಜಾಸ್ತಿ ಕೊಟ್ಟು ಹಾಕ್ಸೋದ್ಕಿಂತ ಇಲ್ಲಿ ಹತ್ರದಲ್ಲೇ ನಿಯರ್ ಇದೆ, ಏನ್ ತುಂಬಾ ಕಷ್ಟ ಅಲ್ಲ. ಒಂದ್ ಪಟ್ಟಂತ ಹೋದ್ರೆ ಒಂದು ಫೈವ್ ಸೆಕೆಂಡ್ಸ್ ಅಲ್ಲೇನೆ ಹಾಕ್ ಕಳಿಸ್ತಾರೆ. ಒಳಗಡೆ ಬೇಗ ಮಕ್ಳು ಈ ರೀತಿ ಹಾಕ್ಸೋದನ್ನ ಬಿಡ್ತಾರೆ, ಅವರು ವೆಯ್ಟ್ ಮಾಡ್ಸಲ್ಲ. ನಾವು ಎರಡ್ ಟೈಮ್ ಹೋಗಿ ಹಾಕಿಸ್ಕೊಂಡ್ ಬಂದ್ವಿ. ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆ ತುಂಬಾ ಒಳ್ಳೇದು ಅಂತಂದ್ರೆ ಏನಕ್ಕೆ ಸುಮ್ನೆ ಈಗ ಪ್ರೈವೇಟ್ ಹಾಸ್ಪಿಟಲ್ಗಳೆಲ್ಲ ಕಾಯಿಲೆ ಅಂತ ಹೋದ್ರೆ ಎಷ್ಟೆಷ್ಟೊಂದು ಖರ್ಚು ಮಾಡ್ಕೊಂಡ್ ಬರ್ತೀವಲ್ವಾ? ಸೊ ಅದಕ್ಕಿಂತ ಆದಷ್ಟು ಅದನ್ನ ಅವಾಯ್ಡ್ ಮಾಡುತ್ತೆ ಅಂದ್ರೆ ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ಆಯುರ್ವೇದಿಕ್ ಆಗಿರೋದ್ರಿಂದ ಏನ್ ಪ್ರಾಬ್ಲಮ್ ಇಲ್ಲ. ಕೆಲವೊಬ್ರು ಬೇಡ ಅಂತಾರೆ, ಬಟ್ ಕೆಲವೊಬ್ರು ಹಾಕ್ಸಿ ಅಂತಾರೆ. ನನ್ಗೆ ಹಾಕ್ಸಿದ್ಮೇಲೆ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನಮ್ ಪಾಪು ಹೆಲ್ತ್ ಇಶ್ಯೂ ಸೊ ಲೈಕ್ ಆ ವಿಷಯದಲ್ಲಿ. ಸೊ ಹಾಗಾಗಿ ನಾನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಆ, ತುಂಬಾ ಒಂದು Immunity Power ಅವ್ರಿಗೆ ತುಂಬಾ ಚೆನ್ನಾಗಿ ಗೈನ್ ಆಗುತ್ತೆ. ಇವಾಗ ನಾವೇನೆ ಎಷ್ಟೊಂದು ವೀಕ್ ಆಗ್ತೀವಿ ಜಸ್ಟ್ ಕೋಲ್ಡ್ ಫೀವರ್ ಎಲ್ಲ ಆದ್ರೆ. ನಮ್ಮ ಪಾಪುನು ಸಡನ್ ಆಗಿ ಸ್ವಲ್ಪ ಕೋಲ್ಡ್ ಎಲ್ಲ ಆದ್ರೆ ಫುಲ್ ವೀಕ್ ಆಗಿ ಹೋಗಿರೋನು. ಆ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ಕೊಳ್ತಿದ್ದೆ. ಬಟ್ ಈ ತರದ್ದೆಲ್ಲ ಹಾಕ್ಸಿದ್ಮೇಲೆ ನನಗೆ ತುಂಬಾ ಗ್ರೋತ್, ಹೆಲ್ತ್ ಎಲ್ಲ ಚೆನ್ನಾಗಿದೆ. ಹೋಪ್ ನಿಮ್ಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಅಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ಯೂಸ್ಫುಲ್ ಇನ್ಫಾರ್ಮೇಶನ್ ಇನ್ಫಾರ್ಮೇಶನ್ ಜೊತೆ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್. ಒಂದ್ ರಿಕ್ವೆಸ್ಟ್ ಅಷ್ಟೇ, ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತಂದ್ರೆ ಅಂತವ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸ್ವಲ್ಪ ನಂಗೆ ಪಾಪು ನೋಡ್ಕೊಳ್ಳೋದು, ಇವಾಗ ಮನೆ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಅಪ್ಡೇಟ್ ಮಾಡಕ್ ಆಗ್ತಿಲ್ಲ ವ್ಲಾಗ್ಸ್ಗಳನ್ನ. ಆದಷ್ಟು ಇನ್ನ ಟ್ರೈ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ take care, bye. Once again thank you so much for watching this video. Hope ನಿಮ್ಗೆ ನಿಜವಾಗ್ಲೂ ಯೂಸ್ ಆಗುತ್ತೆ ನಿಮ್ಮ ಮಮ್ಸ್ಗಳಿಗೆ ಅಂತ ಭಾವಿಸ್ತೀನಿ. ಅಂಡ್ ಯಾರಾದ್ರೂ ಝೀರೋ ಟು ಸಿಕ್ಸ್ಟೀನ್ ಇಯರ್ಸ್ ಮಕ್ಳಿರೋರು ಯೂಸ್ ಆಗುತ್ತೆ ಅವ್ರಿಗೂ ಅಂತ ಹೇಳ್ತಾ ಆ, ಎಲ್ರಿಗೂ ಧನ್ಯವಾದಗಳು. ಶುಭ ದಿನ.